ದೇಶಿ ತಳಿಗಳನ್ನ ಸಂರಕ್ಷಿಸುವ ಕುರಿತು ಘೋಷಣೆ ಆಗಿತ್ತು. ಸೊ ಅದರ ಬಗ್ಗೆ ನಾವು ಅನೇಕ ವಿಚಾರವನ್ನು ಈ ಒಂದು ಮೇಳದಲ್ಲಿ ನಾವು ಜನರಿಗೆ ಪರಿಚಯಿಸಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ನಮಗೆ ನಿಮ್ಮೆಲ್ರಿಗೂ ಗೊತ್ತಿದೆ, ರಿಕಿ ಕೇಜ್ ಅವರು 2-3 ಪ್ರಶಸ್ತಿಯನ್ನು ಪಡೆದಂಥವ್ರು. ಅವರು ಕೈಲಿ ಒಂದು ಹಾಡನ್ನು ನಾವು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು, ದೇಸಿ ತಳಿಗಳ ಮಹತ್ವತೆಯನ್ನು ಪ್ರಚಾರ ಮಾಡುವ ಸಲುವಾಗಿ 3 ಬಾರಿ ಗ್ರಾಮಿ ಅವಾರ್ಡ್ ವಿಜೇತರಾದಂಥ ರಿಕಿ ಕೇಜ್ ಗೀತೆಯನ್ನು ಸಂಯೋಜಿಸಲಾಗಿತ್ತು. ಅದನ್ನು ಮೊನ್ನೆ ಕೃಷ್ಣಾದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಮೂಲಕನೇ ನಾವು ಅದನ್ನು ಬಿಡುಗಡೆ ಮಾಡಿದೆ. ಬಹುಶಃ ನಿಮಗೆ 3 ದಿವಸದಲ್ಲಿ 6 ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಆಗಿದೆ. ಅದನ್ನು ನಮ್ಮ ವಿಶ್ವಸಂಸ್ಥೆಯ ಭಾಗವಾದಂಥ UNCCD ಅವರೂ ಸಹ ಅದನ್ನು ಟ್ವೀಟ್ ಮಾಡಿರ್ತಕ್ಕಂಥ ಕೆಲಸವನ್ನು ಸಹ ಆಗಿದೆ. ಇದು ಭಾಳ ನಮಗೆ ಈ ಬಾರಿ ಇನ್ನೂ ಒಂದು ಸ್ವಲ್ಪ ಹೆಚ್ಚು ಅದಕ್ಕೆ ಈ ಮೇಳಕ್ಕೆ ಒತ್ತು ಕೊಡ್ತಕ್ಕಂಥ ಒಂದು ಕೆಲಸ ನಮ್ಮ ಸರ್ಕಾರ, ನಮ್ಮ ಇಲಾಖೆ, ನಾವೆಲ್ಲರೂ ಸಹ ಮಾಡಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಾವೇನು ಹಳೇ ತಿಂಡಿಗಳು, ಈ ನಮ್ಮ ಮರ್ತಿರ್ತಕ್ಕಂಥ ಆಹಾರ ಪದಾರ್ಥಗಳು, ಖಾದ್ಯ ಅಂತ ಹೇಳ್ತೀವಿ, ಆಹಾರ ಪದಾರ್ಥಗಳನ್ನ ನಾವೇನು ಮರ್ತಿದ್ದೋ ಅದನ್ನೆಲ್ಲವನ್ನು ಸಹ ನಾವು ಈಗ ಈ ಹೊಸ ಹಳೆಯ ಆಹಾರವನ್ನು ಈಗಿನ ತಟ್ಟೆಗೆ ಅಂತೀವಿ, ನಾವು ಅದನ್ನು ಉಪಯೋಗಿಸಕ್ಕಂಥ ಒಂದು ಚಿಂತನೆಯನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರದು. ಹಾಗಾಗಿ 31 ಜಿಲ್ಲೆನಲ್ಲೂ ಸಹ ನಾವು ಯಾರು ಈ ಸಿರಿಧಾನ್ಯವನ್ನು ಮಾಡ್ತಾರೆ ಆ ಒಂದು ಅವರನ್ನೆಲ್ಲನೂ ಜಿಲ್ಲೆನಲ್ಲಿ ಸ್ಪರ್ಧೆ ಏರ್ಪಡಿಸಿ ಅಲ್ಲಿ ಸೆಲೆಕ್ಟ್ ಆದವ್ರನ್ನ ರಾಜ್ಯ ಮಟ್ಟದಲ್ಲಿ ಸಹ ಅವ್ರನ್ನ ಅಲ್ಲಿ ಜಿಲ್ಲೆನಲ್ಲಿ ಸೆಲೆಕ್ಟ್ ಆದವ್ರನ್ನ ಕರೆಸಿ ನಮ್ಮ ಹಿರಿಯ ನಟಿಯಾದಂಥ ವಿನಯ ಪ್ರಸಾದ್ ಮತ್ತು ಅನು ಪ್ರಭಾಕರ್ ಅವರಿಬ್ಬರ ಮತ್ತು ಸಮ್ಮುಖದಲ್ಲಿ ನಾನು ಸಹ ಅಲ್ಲಿ ಅಟೆಂಡ್ ಮಾಡಿದ್ದೆ. ಒಂದಷ್ಟು ಜಡ್ಜ್ಗಳನ್ನು ಸಹ ಈ ಕುಕ್ಕಿಂಗ್ ಇದರಲ್ಲಿ ಎಕ್ಸ್ಪೋರ್ಟ್ ಇರ್ತಕ್ಕಂಥ ಜಡ್ಜ್ಗಳನ್ನು ಸಹ ಆಯೋಜಿಸಿ ಅಲ್ಲಿ ನಾವು ಇದು ಮಾಡಿದ್ವಿ. ಅವ್ರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸವನ್ನು ಸಹ ನಾವು ಈ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಿದ್ದೀವಿ. ಜೊತೆಗೆ ನಾವೀಗಾಗಲೇ ಕೆಲವು ರಾಜ್ಯಗಳಲ್ಲಿ ನಮ್ಮ ಎಲ್ಲ ಸೀನಿಯರ್ ಲೀಡರ್ಗಳು ನೇರವಾಗಿ ಹೋಗಿ ಮಂತ್ರಿಗಳಿಗೂ ಸಹ ನಮ್ಮ ಇನ್ವಿಟೇಷನ್ ಕೊಟ್ಟು ಅಲ್ಲಿಯ ಸಂಘಟನೆಗಳಿಗೆ, ರೈತರಿಗೆ, ಈ ಥರದ ಎಲ್ರಿಗೂ ಇನ್ವೈಟ್ ಮಾಡ್ತಕ್ಕಂಥ, ಅದು ವಿಶೇಷವಾಗಿ ಮಿಲೆಟ್ ಬಗ್ಗೆ ಗಮನ ಹರಿಸ್ತಕ್ಕಂಥವ್ರೆಲ್ಲರೂ ಸಹ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಬಹುತೇಕ 8 ರಾಜ್ಯದ ಮಂತ್ರಿಗಳು ಬರಲಿಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಮತ್ತು 20ಕ್ಕೂ ಹೆಚ್ಚು ರಾಜ್ಯದ ಅಲ್ಲ 25 ರಾಜ್ಯದ ಹೆಚ್ಚು ಒಂದು ಅಧಿಕಾರಿಗಳು ಮತ್ತು ಕೆಲವು FPOಗಳು, ಸ್ಟಾರ್ಟಪ್ಗಳು ಇವರೆಲ್ಲರೂ ಸಹ ಬರಲಿಕ್ಕೆ ಅವರಿಂದ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬಹುಶಃ ಅಂತಾರಾಷ್ಟ್ರದ ಬಹುಶಃ 10ಕ್ಕೂ ಹೆಚ್ಚು ವಿವಿಧ ದೇಶಗಳಿಂದ ಉಪನ್ಯಾಸಕರು ಭಾಗವಹಿಸ್ತಾ ಇದ್ದಾರೆ. ಲಾಸ್ಟ್ ಟೈಮು ಬಂದಿದ್ದರು, ಸ್ವಲ್ಪ ಜನ ಬಂದಿದ್ದರು. ಈ ಸಲ 10 ರಾಜ್ಯಕ್ಕೂ ರಾಷ್ಟ್ರದ ಅಂತಾರಾಷ್ಟ್ರೀಯ ಉಪನ್ಯಾಸಕರು ಭಾಗವಹಿಸ್ತಾರೆ. Germany, Switzerland, Spain, Australia, Kenya, Tanzania, Italy ಮತ್ತು ಪೆರು, ಇಂಗ್ಲೆಂಡ್, ಈ ರೀತಿ ಎಲ್ಲರೂ ಸಹ ಬರಲಿಕ್ಕೆ ಅವರು ಸಹ ಇದನ್ನು ಆಸಕ್ತಿ ತೋರಿಸಿರ್ತಕ್ಕಂಥದ್ದು ಭಾಳ ಉತ್ಸಾಹದ ಕೆಲಸ. ಮತ್ತು ಈ ಕೃಷಿ ಮಂತ್ರಾಲಯದ ಹಿರಿಯ ಅಧಿಕಾರಿಗಳು ಅದು ಬಂದ ಅದು ಹೇಳಿದೆ ಅದು. ಮತ್ತು ನಾವು 300ಕ್ಕೂ ಹೆಚ್ಚು ಮಳಿಗೆಗಳನ್ನ ಇಲ್ಲಿ ಈ ಸಲ ಅಳವಡಿಸಿದ್ವಿ. ಸೊ 300ಕ್ಕೂ ಹೆಚ್ಚು ಮಳಿಗೆಗಳನ್ನು ಉತ್ಪಾದಕರು ಮತ್ತು ಮಾರುಕಟ್ಟೆದಾರರು, ಈ ಸಭೆಗಳು, ರೈತರು, ಏನಾಗುತ್ತೆ 23ಕ್ಕೆ ಇನಾಗ್ರೇಷನ್ ಆದಮೇಲೆ ನಾವು 3 ದಿವಸ ಸಂಪೂರ್ಣವಾಗಿ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಅವಕಾಶ ಇದೆ. ಸೊ ಡಿಸ್ಕಷನ್ ಮಾಡೋಕ್ಕೆ ಅವಕಾಶ ಇದೆ, ಈ ಕುಕ್ಕಿಂಗ್ ಮಾಡೋ ಇದು ತಿಳ್ಕೊಳ್ಳೋಕೆ ಅವಕಾಶ ಇದೆ. ಮತ್ತು ಈ ಮೌಲ್ಯವರ್ಧನೆ ಅಂತ ನಾವೇನು ಮಾಡ್ತೀವಿ, ಬ್ರ್ಯಾಂಡಿಂಗ್ ಇದೆಲ್ಲ, ಅದಕ್ಕೆ ಅಲ್ಲಿ ಹೆಚ್ಚು ಜನರು ತಿಳ್ಕೊಳ್ಳೋಕೆ ಅವಕಾಶ ಇದೆ. ಈ ಥರದ್ದೆಲ್ಲಕ್ಕೂ ಸಹ ಹೆಚ್ಚು ಒಂದು ಭಾಳ ಮಹತ್ವದಂಥದ್ದು. ಜೊತೆಗೆ ಈ ಮಣ್ಣಿನ ಮಹತ್ವತೆ ಕುರಿತು ಅರಿವು ಮೂಡಿಸಲು ಸಹ ಪೆಡಾನ್ ಹಾಗೂ ಮಣ್ಣಿನ ರಚನೆ ಕುರಿತು ಪ್ರತ್ಯೇಕ ಮಣ್ಣಿನ ಲೋಕ ಪೆವಿಲಿಯನ್ಗೆ ಅವಕಾಶ ಮಾಡಲಾಗಿದೆ. ಅದು ಸಹ ಭಾಳ ಮುಖ್ಯವಾದದ್ದು. ಅದನ್ನು ಸಹ.